ಇವತ್ತು ರಸ್ತೆಗೆ ಇಳೀತಾ ಇದೆ ಹೊಸ ಬಸ್ಸುಗಳು. ಮತ್ತು ಹಾರೋಗೇರಿ ನೂತನ ಬಸ್ ನಿಲ್ದಾಣ ಉದ್ಘಾಟನೆ, ಮತ್ತು ಅಪಘಾತರಹಿತ ಚಾಲಕರಿಗೆ ಬೆಳ್ಳಿ ಪದಕ, ಚಿನ್ನದ ಪದಕ ಎಲ್ಲ ಹುಬ್ಬಳ್ಳಿನಲ್ಲೇ ಕೊಟ್ಬಿಟ್ವಿ. ಆ ಬೆಳ್ಳಿ ಪದಕ ಕೊಟ್ಟಿರಲಿಲ್ಲ, ಆಯಾ ಡಿವಿಷನ್ನಲ್ಲೇ ಕೊಟ್ಕೊಳ್ಳಿ ಅಂತ ಹೇಳಿದ್ವಿ. ಮತ್ತು ಈ ಒಂದು ಸಂದರ್ಭ ಬಂದಿದ್ದರಿಂದ ಅವ್ರಿಗೂ ಕೂಡ ಇವತ್ತು ಸನ್ಮಾನ ಕಾರ್ಯಕ್ರಮ, ಅವರ ಮನೆಯವರೆಲ್ಲ ಕೂಡ ಬಂದಿದ್ದಾರೆ. ನಿಮಗೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ, ಮತ್ತು ಇವತ್ತು ಸುಮಾರು ಒಂದು ಆರುನೂರೈವತ್ತು ಎಷ್ಟು ಬಸ್ಸು ಟೋಟಲ್? ಏಳ್ನೂರ ಹಾಂ ಏಳ್ನೂರ ನಲವತ್ತೊಂಬತ್ತು ಬಸ್ಸು ಬರುತ್ತೆ, ಪ್ರಾರಂಭ ಆಗಿದೆ. ಮೊನ್ನೆ ಗದಗಲ್ಲಿ ಒಂದು ಐವತ್ತು ಬಸ್ಸು, ಇವತ್ತು ಒಂದು ಐವತ್ತು ಬಸ್ಸು. ಮತ್ತು ಮುಖ್ಯಮಂತ್ರಿಗಳು ಇಪ್ಪತ್ತನೇ ತಾರೀಕು ಹುಬ್ಳಿಗೆ ಬರ್ತಾರೆ. ಅಲ್ಲಿ ಅಂದರೆ ಪ್ರತಿದಿನ ಬಸ್ಸಸ್ ಬರ್ತಾ ಇರುತ್ತೆ. ನೋಡ್ಕೊಂಡು ನೋಡಿಕೊಂಡು ಮೂರು ತಿಂಗಳೊಳಗಡೆ ಎಲ್ಲ ಬಸ್ಸು ಕೂಡ ಬಂದ್ಬಿಡುತ್ತೆ. ಏನು ಸಮಸ್ಯೆ ಇದೆ ಸ್ವಲ್ಪ ಶಾಲಾ ಸಮಯದಲ್ಲಿ ಅದೆಲ್ಲ ಕೂಡ ಈ ಎಲ್ಲ ಹೊಸ ಬಸ್ಸುಗಳು ಬಂದುಬಿಟ್ರೆ ನಿವಾರಣೆ ಆಗುತ್ತೆ ಅಂಥೇಳಿ. ಮತ್ತು ಹಿಂದೆ ನಾಲ್ಕು ವರ್ಷದಿಂದ ನಾನಾ ಕಾರಣದಿಂದ ಬಸ್ಸುಗಳು ಒಂದು ಬಸ್ಸು ಕೂಡ ತೊಗೊಂಡಿರಲಿಲ್ಲ. ಆದ್ದರಿಂದ ಒಂದೇ ಸಲ ನಮಗೆ ಶಕ್ತಿ ಕಾರ್ಯಕ್ರಮ ಬಂದಿದ್ದರಿಂದ ಮತ್ತು ನಾಲ್ಕು ವರ್ಷ ಸತತವಾಗಿ ಬಸ್ ತಗೊಳ್ಳದೇ ಇದ್ದಿದ್ದರಿಂದ ನಮಗೆ ಸಮಸ್ಯೆ ಆಗಿದೆ. ಈ ಹೊಸ ಬಸ್ಸುಗಳು ಬಂದಿರೋದ್ರಿಂದ ಮತ್ತು ಇವನ್ನ ರಿಕ್ರೂಟ್ಮೆಂಟು ಅಷ್ಟೇ. ಹಿಂದೆ ನಾನು ಎರಡು ಸಾವಿರದ ಹದಿನಾರರಲ್ಲಿ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಆಗಿದ್ದು, ಒಂಬತ್ತು ವರ್ಷ ಸತತವಾಗಿ ರಿಕ್ರೂಟ್ಮೆಂಟ್ ಆಗಿಲ್ಲ, ಎಂಟು ಎಂಟು ವರ್ಷ. ಮತ್ತು ಈಗ ಒಟ್ಟು ಒಂಬತ್ತು ಸಾವಿರ ಜನಕ್ಕೆ ರಿಕ್ರೂಟ್ಮೆಂಟ್ಗೆ ಅನುಮತಿ ಕೊಡ್ತಿದ್ದೀನಿ. ಆಗಲೇ ಕಲ್ಯಾಣ ಕರ್ನಾಟಕದವ್ರು ಮಾಡಿ ಮುಗಿಸೇ ಬಿಟ್ಟರು. ಇಲ್ಲೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾರು ಹಾಕಿದ್ರೋ ಅವ್ರಿಗೆ ಇಲ್ಲೂ ಕೂಡ ಪ್ರಕ್ರಿಯೆ ಪ್ರಾರಂಭ ಆಗಿ ಸುಮಾರು ಎರಡು ಸಾವಿರ ಜನಕ್ಕೆ ಈ ಒಂದು ವಾಯುವ್ಯ ಕರ್ನಾಟಕದಲ್ಲೂ ಕೂಡ ಉದ್ಯೋಗ ಕೂಡ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭಾಳ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಅದರಿಂದ ನಾನು ಹೆಚ್ಚಿಗೆಯನ್ನು ಮಾತಾಡಿದೆ. ನಮ್ಮ ಅಧ್ಯಕ್ಷರು ಎಲ್ಲ ಶಾಸಕರು ಅವರವರ ಅನುಭವಗಳನ್ನು ಮತ್ತು ಅವರ ಸಲಹೆ ಸೂಚನೆಗಳೆಲ್ಲ ಕೂಡ ಕೊಟ್ಟಿದ್ದಾರೆ. ಮತ್ತು ಬಸ್ಸಸ್ಸು ಕೂಡ ಕೇಳಿದ್ದಾರೆ, ಬಸ್ಸಸ್ಸು ಕೂಡ ಕೊಡ್ತೀವಿ ಅಂತ ಹೇಳಿ ನಾನು ನಮ್ಮ ಆಕ್ಸಿಡೆಂಟ್ ಆಗಿ ಸತ್ತಂಥವ್ರಿಗೆ ಮೊದಲು ಭಾಳ ಕಡಿಮೆ ಹಣ ಕೊಡ್ತಾಯಿದ್ರು. ಆಮೇಲೆ ನಾನು ಬಂದ ಮೇಲೆ ಅದನ್ನು ಒಂದು ಕೋಟಿಗೆ ಆಗಲೇ K S R T C, Kalyana Karnataka ಮತ್ತು ಬಿ ಎಮ್ ಟಿ ಸಿನಲ್ಲಿ ಈಗಾಗಲೇ ಒಂದು ಕೋಟಿ ಅಲ್ಲಿ ಕೊಡ್ತಾಯಿದ್ದೀವಿ ಆಕ್ಸಿಡೆಂಟ್ ಆಗಿ ತೀರೋದು ಅಂಥವ್ರಿಗೆ. ಇಲ್ಲೂ ಕೂಡ ಐವತ್ತು ಲಕ್ಷ ಮಾಡಿದ್ದಾರೆ, ಇನ್ನೂ ಐವತ್ತು ಮಾಡಿ ಅಂತ ಹೇಳಿದ್ದೀನಿ. ಬ್ಯಾಂಕ್ ಇವರು ಬ್ಯಾಂಕ್ ಅವ್ರ ಹತ್ರ ಎಲ್ಲ ಮಾತಾಡಿ ಅಂತ ನಮ್ಮ ಭರತ್ ಅವ್ರಿಗೆ ಹೇಳಿದ್ದೀನಿ. ಮತ್ತು ಅರವತ್ತು ಸರ್ವೀಸಲ್ಲಿದ್ದಾಗಲೇ ಸತ್ತರೆ ಹಿಂದೆ ಒಂದು ಪೈಸಾನೂ ಕೊಡ್ತಿರಲಿಲ್ಲ. ನಾನು ಮೊನ್ನೆ ಮೀಟಿಂಗಲ್ಲಿ, ಒಂದು ತಿಂಗಳ ಮುಂಚೆ ಮೀಟಿಂಗಲ್ಲಿ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡೋದಕ್ಕೆ ಅದನ್ನು ಕೂಡ ತೀರ್ಮಾನ ತೊಗೊಂಡಿದ್ದೀನಿ ಅಂತ. ಸರ್ವೀಸಲ್ಲಿದ್ದಾಗ ಸತ್ತೋದ್ರೆ ಎಲ್ಲ ಕೆ ಎಸ್ ಆರ್ ಟಿ ಸಿಯಲ್ಲೆಲ್ಲ ಹತ್ತು ಲಕ್ಷ ಕೊಡ್ತಾರೆ, ಬಿ ಎಮ್ ಟಿ ಸಿನಲ್ಲಿ ಹತ್ತು ಲಕ್ಷ ಕೊಡ್ತಾರೆ. ಇಲ್ಲಿ ಈಗ ಪ್ರಾರಂಭ ಮಾಡಿರೋದ್ರಿಂದ ಐದು ಲಕ್ಷ. ಮುಂದಕ್ಕೆ ಸ್ವಲ್ಪ ದಿನ ಆದಮೇಲೆ ಇಲ್ಲೂ ಕೂಡ ಆ, ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಆ, ಉಳಿದಾಗೆ ನಾನು.